ರೈತರನ್ನ ನಾವು ದೇಶದ ಬೆನ್ನೆಲುಬು ಅಂತ ಹೇಳ್ತಾ ಇದ್ವಿ. ಆದ್ರೆ ನೀವು ಯಾವುದೋ ಒಂದು ಸಂದರ್ಶನದಲ್ಲಿ ಹೇಳಿದೀರಾ, ರೈತರೇ ನಮ್ಮ ದೇವ್ರು ಅಂತ. ಯಾಕೆ?
ಜಸ್ಟ್ ನಾವೆಲ್ಲ ಕುತ್ಕೊಂಡು ಒಂದು ಅರ್ಧ ಗಂಟೆ ಕಣ್ಮುಚ್ಕೊಂಡು ಯೋಚನೆ ಮಾಡೋಣ. ಏನಾದ್ರು ರೈತರು ಒಂದು ವರ್ಷ ಸ್ಟ್ರೈಕ್ ಮಾಡಿಬಿಟ್ರೆ, ಒಂದೇ ಒಂದು ವರ್ಷ ಸಾಕು, ತನಗಾಗುವಷ್ಟು ಮಾತ್ರ ಬೆಳೆ ಬೆಳ್ಕೊಂಡು ತಾನು ಬೆಳೆದಿದ್ದನ್ನು ಇತರರು ಕೊಡದೆ ಅವನ ಮನೇಲಿ ಇಟ್ಕೊಂತಾನೋ ಇಲ್ಲ ಅಷ್ಟೇ ಮನೆಗಾಗುವಷ್ಟು ಬೆಳ್ಕೊಂತಾನೋ ಏನೋ ಒಂದು ಮಾಡಿದ್ರೆ ಒಬ್ಬ ರೈತ, ಈ ಸಮಾಜದ ಪರಿಸ್ಥಿತಿ ಏನಾಗ್ಬೋದು? ನಮಗೆ ಬೇಡದೇ ಇರತಕ್ಕಂಥ ವಸ್ತುಗಳಿಗೆಲ್ಲ ಒಂದು ನಿಗದಿತವಾದ ವ್ಯಾಲ್ಯೂ ಇದೆ. ಆದರೆ ಅತ್ಯಂತ ಅವಶ್ಯಕತೆ ಇರತಕ್ಕಂಥ ವಸ್ತುವಿಗೆ ವ್ಯಾಲ್ಯೂ ಇಲ್ಲ. ಅದನ್ನು ಉತ್ಪಾದನೆ ಮಾಡಿದ ಮನುಷ್ಯನ್ ಕೂಡ ವ್ಯಾಲ್ಯೂ ಇಲ್ಲ.
ಫ್ಲಕ್ಚುಯೇಟ್ ಕೂಡ ಆಗ್ತಾ ಇರುತ್ತೆ.
ನನ್ನ ಪ್ರಕಾರ ರೈತ ಯಾವ ರೀತಿ ಇರಬೇಕು ಅಂದ್ರೆ, ನನ್ನ ಕನಸು ಅವನು ಬೆಳೆ ಬೆಳಿಬೇಕಷ್ಟೇ. ಬೆಳೆ ಬೆಳೆದು ಕೊಟ್ಟಿದ್ದನ್ನ ಅಲ್ಲಿಂದ ಪ್ರೊಕ್ಯೂರ್ ಮಾಡಿ ಜನಗಳಿಗೆ ತಲುಪಿಸ್ತಕ್ಕಂಥ ಕೆಲಸನ ಸರ್ಕಾರಗಳು ಮಾಡಬೇಕು. ರೈತನಿಗೆ ನೀವು ಒಬ್ಬ IAS, ಒಬ್ಬ ಉನ್ನತ ಅಧಿಕಾರಿಗೆ ಯಾವ ಮರ್ಯಾದೆ ಕೊಡ್ತೀರೋ ಆ ಮರ್ಯಾದೆ ರೈತನಿಗೆ ಸಿಕ್ಕಿದಾಗ ಅಷ್ಟೇ ನಿಜವಾಗ್ಲೂ ಭಾರತ ದೇಶ ರೈತನ ಬೆನ್ನೆಲುಬು ಅಂತ ಏನು ಹೇಳ್ತದೆ, ರೈತ ಭಾರತ ದೇಶದ ಬೆನ್ನೆಲುಬು ಅಂತ ಹೇಳುತ್ತೆ, ಅದಕ್ಕೆ ಒಂದು ಅರ್ಥ ಬರ್ತದೆ.
ಇನ್ನಷ್ಟು ಖುಷಿಯಾಗಿರ್ತಾನೆ ಅನ್ಸುತ್ತೆ.
ಇಲ್ಲ, ಪ್ರತಿಯೊಂದು ವಸ್ತುನು ನಾವು ಒಂದು ಅಂಗಡಿಗೆ ಹೋಗಿ ತೊಗೊಂಬರ್ತೀವಿ, ಆದ್ರೆ ರೈತ ಬೆಳೆಯೋದನ್ನ ಯಾಕೆ ಅವನ ಹತ್ರ ಹೋಗಿ ನಾವು ತೊಗೊಂಬರ್ಬಾರ್ದು?
ಹ್ಮ್ ಹ್ಮ್
ಇವತ್ತು ರೈತನ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಅವನೊಬ್ಬ ಜೂಜುಕೋರ ಆಗ್ಬಿಟ್ಟಿದ್ದಾನೆ.
ಹ್ಮ್
ಜೂಜುಕೋರ ಅಂದ್ರೆ ಪ್ರತಿದಿನ ಅವ್ನು ಜೂಜಾಡ್ತಾ ಇದ್ದಾನೆ.
ಹಾ.
ಏನಕ್ಕೆ ಅಂದ್ರೆ ಅವ್ನು ಬೆಳೀತಕ್ಕಂಥ ಬೆಳೆ ಅವ್ನಿಗೆ ಗೊತ್ತಿಲ್ಲ, ನಾನು ಬೆಳೆದ್ರೆ ನನಗೆ ಇಷ್ಟು ದುಡ್ಡು ಸಿಗುತ್ತೆ ಅಂತ.
ಹ್ಮ್. ಬರುತ್ತೆ ಅಂತ.
ಅವನೇನಾಗ್ತಾ ಇದ್ದಾನೆ, ಏನೋ ಒಂದು ಆಶಾಭಾವನೆಯಲ್ಲಿ. ಈಗ ನೀವು ಪ್ಲೇಯಿಂಗ್ ಕಾರ್ಡ್ಸ್ ನೋಡಿರ್ಬೋದು, ಆಡೋನ್ ಪ್ರತಿಯೊಬ್ಬನು ನಾನು ಗೆದ್ದೇ ಗೆಲ್ತೀನಿ ಅಂತಾನೆ ಆಡ್ತಾನೆ.
ಹ್ಮ್
ರೈತನೂ ಕೂಡ ಅದನ್ನೇ, ಇದನ್ನು ಬೆಳೆದ್ರೆ ನನಗೆ ಇಷ್ಟು ದುಡ್ಡು ಸಿಗುತ್ತೆ ಅನ್ನೋ ಒಂದು ಪ್ರಬಲವಾದ ನಂಬಿಕೆ ಮೇಲೆ ಮಾಡ್ತಾ ಇದ್ದಾನೆ.
ಹ್ಮ್ ಹ್ಮ್
ಬಟ್ ಆದ್ರೆ ಎಲ್ಲೋ ಒಂದು ಕಡೆ ಆ ರೇಟ್ಗಳು ಕುಸಿದಾಗ ಅವರ ಎಂಟೈರ್ ಶ್ರಮ, 3 ತಿಂಗಳು 6 ತಿಂಗಳ ಶ್ರಮ ಬಹಳ ನಿಜವಾಗ್ಲೂ ಶೋಚನೀಯ.
ಹ್ಮ್. ಹೌದೌದು.
ಸೊ ಆ ನಿಟ್ಟಿನಲ್ಲಿ ರೈತನ ನಾವು ದೇವ್ರ ಥರ ನೋಡಬೇಕು ಅನ್ನೋದು ನನ್ನ ಭಾವನೆ.
ಹ್ಮ್.